ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ಕೇವಲ ಎರಡೇ ಎರಡು ಆಲೂಗಡ್ಡೆಯಿಂದ ಒಂದು ರುಚಿಯಾದಂಥ ಒಂದು ಬ್ರೇಕ್ಫಾಸ್ಟನ್ನು ಮಾಡಿ ತೋರ್ಸಕತ್ತೀನಿ ನಿಮಗೆಲ್ಲ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ, ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಲೇಬೇಕು, ಅಷ್ಟೊಂದು ರುಚಿಯಾಗಿರ್ತೈತಿ. ಬರೀ ಹಂಗಿದ್ರೆ ಈ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನೆಲ್ಲ ಒಂದು ಎರಡು ಆಲೂಗಡ್ಡೆಯನ್ನು ಮೇಲಿಂದ ಸಿಪ್ಪೆ ಎಲ್ಲ ತೆಕ್ಕೊಂಡು ಇದನ್ನು ಒಂದು ನೀರೊಳಗೆ ಹಾಕಿ ಇಟ್ಕೊಂಡಿನಿ. ಮತ್ತು ಇದನ್ನು ನೀರೊಳಗನ್ನು ಈ ರೀತಿಯಾಗಿ ಹೆರ್ಚ್ಕೊಳ್ರಿ. ಒಂದು ಹೆರ್ಜು ಮೊಳಗೆ ಇವೆರಡೂ ಆಲೂಗಡ್ಡೆಗಳನ್ನು ಈ ರೀತಿಯಾಗಿ ಹೆರ್ಚ್ಕೊಳ್ರಿ. ಹೆರ್ಜಾದ್ಮೇಲೆ ಇದನ್ನು ನೀರೊಳಗನೆ ಒಂದೆರಡು ಸಲ ವಾಶ್ ಮಾಡ್ಕೊಳ್ರಿ. ಅಂದರೆ ಇದ್ರದ್ದು ಸ್ಟಾರ್ಚ್ ಎಲ್ಲ ಹೋಗ್ಬಿಡ್ತೈತಿ. ಒಂದೆರಡು ಸಲ ವಾಶ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ನೀರನ್ನೆಲ್ಲ ಹಿಚುಕಿ ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ರಿ. ನೋಡಿರಿ, ಈ ಥರ ನೀರನ್ನೆಲ್ಲ ತೆಗೆದು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿನಿ ಇದನ್ನು. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಚಿರೋಟಿ ರವೆ ಹಾಕ್ಕೊತೀನಿ ಮತ್ತು ಒಂದು ಅರ್ಧ ಕಪ್ನಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊತೀನಿ. ಮತ್ತು ಇದನ್ನು ಎರಡೂ ಚೆನ್ನಾಗಿ ಕಲಸ್ಕೊಡ್ರಿ. ಕಲಸ್ಕೊಂಡು ಈಗ ಇದಕ್ಕೆ ಏನೇನು ಸಾಮಾನು ಹಾಕಕ್ಕೆ ಹಾಕಬೇಕಂತ ತೋರಿಸ್ತೇನೆ ನೋಡಿರಿ. ಸ್ವಲ್ಪ ನೀರನ್ನು ಹಾಕ್ಕೊಳ್ರಿ. ಮೊಸರು ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಡ್ರಿ. ಅಂದರೆ ಇದು ರವಾ ಚಲೋ ತಂಗ ನೆನೆಬೇಕಲ್ರಿ, ಅದಕ್ಕೋಸ್ಕರ. ಮತ್ತು ಒಂದು ಎರಡು ಉಳ್ಳಾಗಡ್ಡೆಯನ್ನು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಸೇರಿಸ್ಕೊತೀನಿ. ಒಂದು ಎರಡು ಹಸಿಮೆಣಸಿಕಾಯಿ ಸಣ್ಣ ಕಟ್ ಮಾಡಿ ಹಾಕ್ಕೊತೀನಿ. ಒಂದು ಟೊಮೆಟೊ ಹಣ್ಣನ್ನು ಹಾಕ್ಕೊತೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ. ಸ್ವಲ್ಪ ಒಂದು ಚಮಚದಷ್ಟು ಬಿಳಿ ಎಳ್ಳು ಮತ್ತು ಒಂದು ಚಮಚದಷ್ಟು ಜೀರಿಗೆ, ಸ್ವಲ್ಪ ಖಾರ ಮತ್ತು ಸ್ವಲ್ಪ ಕೆಂಪು ಖಾರ, ಸ್ವಲ್ಪ ಕೆಂಪು ಖಾರ ಮತ್ತು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಡ್ರಿ. ಈಗ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡೇನ್ರಿ. ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಇದನ್ನು ನೆನೆದಕ್ಕೆ ಬಿಟ್ಬಿಡ್ರಿ. ನೋಡಿರಿ, ಈಗ ಹತ್ತು ನಿಮಿಷ ಆಯ್ತು. ಈಗ ಇದಕ್ಕೊಂದು ಸ್ವಲ್ಪ ಇನ್ಸ್ಟೆಂಟ್ ಆಗಿರೋದ್ರಿಂದ ಸ್ವಲ್ಪ ಅಡುಗೆ ಸೋಡಾ ಸೇರಿಸ್ಕೊಂಡು ಅದ್ರ ಮೇಲೆ ಒಂಚೂರು ನೀರನ್ನು ಸೇರಿಸ್ಕೊಂಡು ಇದನ್ನು ಕೂಡ ಚಲೋ ತಂಗ ಈಗ ನೀವು ಏನೇನು ದೋಸೆ ಮಾಡ್ತೀನಿ ಅಂದಾಗ ಅಡುಗೆ ಸೋಡಾ ಸೇರಿಸ್ಕೊಳ್ರಿ. ಈಗ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ಹಿಟ್ಟು ಭಾಳ ಗಟ್ಟಿನೂ ಇರಬಾರ್ದು, ಭಾಳ ಅಳಕೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು. ಈಗ ಒಂದು ನಾನ್ ಸ್ಟಿಕ್ ತವಾ ತೊಗೊಂಡು ಇದಕ್ಕೆಲ್ಲ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊತೀನಿ. ಎಣ್ಣೆ ಹಚ್ಕೊಂಡು ಈಗ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊತೀನಿ. ನೋಡೋದಕ್ಕೆ ಚಂದನೂ ಕಾಣಿಸುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಎಳ್ಳು ಭಾಳನ ಚಲೋ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಉದುರಿಸ್ಕೊತೀನಿ ಮೇಲೆ. ಇದ್ರ ಮೇಲೆ ನಾನು ಹಿಟ್ಟನ್ನು ಹಾಕ್ಕೊತೀನಿ ನೋಡಿರಿ. ಸ್ವಲ್ಪ ಇದು ದಪ್ಪಾಗಿನೇ ಇರಲಿ, ಅಂದ್ರೆ ಚಲೋ ಆಕೈತಿ ದೋಸೆ. ನೋಡಿರಿ, ಈ ಥರ ಸ್ವಲ್ಪ ದಪ್ಪಾಗಿನೇ ಹಾಕ್ಕೊಳ್ರಿ. ಹಾಕ್ಕೊಂಡು ಮೇಲೆಲ್ಲ ಎಣ್ಣೆ ಹಾಕ್ಕೊಳ್ರಿ. ಸುತ್ತಲೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಮುಚ್ಚಿ ನಿಧಾನಕ್ಕೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಳ್ರಿ. ಅಂದ್ರೆ ಇದು ಚಲೋ ಆಕೈತಿ. ಆಮೇಲೆ ನಿಧಾನಕ್ಕೆ ತಿರುಗಿಸಿ ಹಾಕ್ಕೊಳ್ರಿ. ನೋಡಿರಿ, ಎಲ್ಲ ಚಂದಂಗೆ ಬೆಂದಾದ್ಮೇಲೆ ತಿರುಗಿಸಿ ಹಾಕ್ಕೊಳ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ. ಬಿಸಿ ಬಿಸಿ ಇದ್ದಾಗ ಅಂದ್ರೂ ಅದ್ಭುತವಾದಂಥ ಟೇಸ್ಟ್ ರೀ. ಬೆಳಿಗ್ಗೆ ಬೇಕಾದರೂ ಮಾಡ್ಕೊಂಡು ತಿನ್ನಿರಿ, ಸಾಯಂಕಾಲ ಬೇಕಾದರೂ ಮಾಡ್ಕೊಂಡು ತಿನ್ನಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಟೇಸ್ಟ್ ಕೂಡ ಭಾಳ ಡಿಫ್ರೆಂಟ್ ಆಗಿರ್ತೈತಿ ರೀ. ಇದು ಸಾಫ್ಟಾಗಿರ್ತೈತಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನೋಡಿರಿ, ಈಗ ಎಲ್ಲ ದೋಸೆಗಳನ್ನು ನಾನು ಈ ರೀತಿಯಾಗಿ ಮಾಡಿ ಇಟ್ಕೊಂಡೇನಿ. ನಿಮ್ಗೆ ಇನ್ನೊಂದು ಬೇಕಿದ್ರೂ ನಾನು ಮಾಡಿ ತೋರ್ಸಕತ್ತೀನಿ ನೋಡಿರಿ. ಒಂದು ಹಂಚಿಗೆ ಚಲೋ ತಂಗ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಸ್ವಲ್ಪ ಕರಿಬೇವು ಮತ್ತು ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಂಡು ಈ ಹಿಟ್ಟಿನ ಮಿಶ್ರಣ ಇರ್ತದಲ್ರಿ, ಇದನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಮೇಲೆ ತಳಗ ಚಲೋ ತಂಗ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಉರಿ ಮಾತ್ರ ಜೋರ ಇಟ್ಟು ಬೇಯಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂದ್ರೆ ಜೋರಾಗಿ ಉರಿ ಇಟ್ಟು ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರಿ ಅಂದ್ರೆ ಇದು ಬೇಗ ಏಳೋದಿಲ್ಲ. ಸ್ವಲ್ಪ ನಿಧಾನಕ್ಕನ ಬೇಯಿಸ್ಕೋಬೇಕು. ಮುಚ್ಚಿ ನಿಧಾನಕ್ಕೆ ಬೇಯಿಸ್ಕೊಂಡು ಎಲ್ಲ ಕೆಳಗಡೆ ಚಂದಂಗೆ ಬೆಂದೈತಿ ಅಂದಾಗ ಇದನ್ನು ತಿರುಗಿಸಾಕೊಳ್ರಿ. ಮತ್ತು ಮೇಲೆ ಕೆಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡೂ ಕಡೆ ಚಂದಂಗೆ ಬೇಯಿಸ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಬೇಯಿಸ್ಕೊಂಡು ಇದನ್ನು ತೆಗೆದು ಇಟ್ಕೊಳ್ರಿ. ನಾನು ನಿಮ್ಗೆ ಸಾಕಷ್ಟು ದೋಸೆ ರೆಸಿಪಿಗಳನ್ನು ತೋರಿಸ್ಕೊಟ್ಟಿನಿ. ಆದರೆ ಈ ದೋಸೆ ಮಾತ್ರ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಮಕ್ಕಳು, ದೊಡ್ಡವರು ಎಲ್ಲರೂ ಖಂಡಿತವಾಗ್ಲೂ ಇದನ್ನು ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಏನು ಬೇಕಾಗೋದಿಲ್ಲ ರೀ. ಬಿಸಿ ಬಿಸಿ ಇದ್ದಾಗ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಹಚ್ಕೊಂಡು ತಿಂದರೂ ಸಾಕು. ಬೇಕಿದ್ದರೆ ನಾನಿಲ್ಲೇ ಮೊನ್ನೆ ಟೊಮೆಟೊ ಕೆಚಪದ್ದು ಒಂದು ರೆಸಿಪಿ ಮಾಡಿ ತೋರಿಸಿದ್ದೆ ನಿಮ್ಗೆ, ಅದನ್ನು ಹಚ್ಕೊಂಡು ನಾನು ತಿಂತಾಯಿದ್ದೀನಿ. ನೀವು ಬೇಕಿದ್ದರೆ ಬಿಸಿ ಬಿಸಿ ಇದ್ದಾಗ ಹಂಗನೂ ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮದು ವೀಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.